karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಒಂದು ಶಾರದಾ ಚಾರಿಟಬಲ್ ಟ್ರಸ್ಟ್ ಅಂದರೆ ಬೆಂಗಳೂರಿನ ವಿದ್ಯಾವರ್ಧಕ ಸಂಘದ ಶಾರದಾ ಚಾರಿಟಬಲ್ ಟ್ರಸ್ಟ್ ಅವರು, ಅವ್ರ ಮೂಲಕ ನಾವು ಇವತ್ತು ಒಂದು ನಮ್ಮ ರಾಮನಗರದ ಜಿಲ್ಲಾ ಆಸ್ಪತ್ರೆಗೆ ಮತ್ತು ರಾಮನಗರದ ಜಿಲ್ಲೆಗೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಏನು ಹೇಳ್ತೀವಿ, ಸೊ ಅದಕ್ಕೆ ನಾವು ಒಂದು ಹೈಟೆಕ್ ಆ್ಯಂಬುಲೆನ್ಸನ್ನು ಕೊಡ್ತಾ ಇದ್ದೀವಿ ಒಂದು ದಾನವಾಗಿ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾವು ಶಾರದಾ ಚಾರಿಟಬಲ್ ಟ್ರಸ್ಟನ್ನು ಅಭಿನಂದಿಸ್ತೇನೆ. ಯಾಕೆಂದರೆ ಆ್ಯಂಬುಲೆನ್ಸು ಅಂದರೆ ಇದೊಂದು ಹೈಟೆಕ್ ಆ್ಯಂಬುಲೆನ್ಸು. ಇದರಲ್ಲಿ ಡಿಫಿಬ್ರಿಲೇಟರ್ ಇದೆ, ಕಾರ್ಡಿಯಾಕ್ ಅರೆಸ್ಟ್ ಆದರೆ ರಿವೈವ್ ಮಾಡತಕ್ಕಂಥದ್ದು, ಆಮೇಲೆ ವೆಂಟಿಲೇಟರ್ ವ್ಯವಸ್ಥೆ ಇದೆ. ಯಾಕೆಂದರೆ ಎಷ್ಟೋ ತುಂಬ ಸೀರಿಯಸ್ ಪೇಷಂಟ್ಗೆ ಅದಕ್ಕೆ ಕೃತಕ ಉಸಿರಾಟದ ಅವಶ್ಯಕತೆ ಇರುತ್ತೆ, ಅದು ಕೂಡ ಇದೆ, ಆ, ಎಲ್ಲ ಇದೆ. ಸೊ ಅಂದರೆ it's A high tech ಆ್ಯಂಬುಲೆನ್ಸನ್ನು ಇವತ್ತು ನಾವು ಆ, ನಮ್ಮ ಶಾರದಾ ಚಾರಿಟಬಲ್ ಟ್ರಸ್ಟ್ ಅವರ ಆ, ದಾನದ ಹಣದಿಂದ ನಾವು ಇವತ್ತು ಈ ಜಿಲ್ಲಾ ಆ, ಆರೋಗ್ಯ ವ್ಯ- ವ್ಯವಸ್ಥೆಗೆ ಕೊಡ್ತಾ ಇದ್ದೀವಿ. ಇದು ಉಪಯೋಗಕ್ಕೆ ಬರಲಿ ಅಂತ. ಇಲ್ಲ, ಇದಕ್ಕೆ ಮೇಂಟೆನೆನ್ಸ್ಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ನಾವು. ಮೇಂಟೆನೆನ್ಸ್ಗೆ ಇವರು ನಮ್ಮ ಆರೋಗ್ಯ ಇಲಾಖೆನೂ ಮಾಡ್ತಾರೆ, ಅದ್ರ ಜೊತೆಗೆ ನಾವು ಕೂಡ ಕ್ಲೋಸ್ ಮಾನಿಟ್ರಿಂಗ್ ಮಾಡ್ತಾ ಇದ್ದೀವಿ. ಸೊ ಯಾಕೆಂದರೆ ಆ್ಯಂಬುಲೆನ್ಸು ಈ ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಈಗ ಒನ್ ಜೀರೋ ಏಯ್ಟ್ ಇದೆ ಮತ್ತು ಆರೋಗ್ಯ ಇಲಾಖೆಯವ್ರದ್ದು ಇದೆ. ಬಟ್ ಅದ್ರ ಜೊತೆ ನೀವು ಹೇಳ್ದಾಗೆ at a any given point of time ಇಪ್ಪತ್ತೈದು ಪರ್ಸೆಂಟ್ ವೆಹಿಕಲ್ಸು ಯೂಸ್ ಮಾಡ್ತಾ ಇರಲ್ಲ. ಸೊ ಅದರಿಂದ ಅನುಕೂಲ ಆಗಲಿ ಅಂತ ಇದು ಕೊಡ್ತಾರೆ.